ರತ್ನಕುಮಾರ್ ಮಠಪತಿ ಅವರ ತಾಲೀಮಿನಲ್ಲಿ ವಿಜಯದರ್ಶನ ಮಾಡ್ತಾ ಇದ್ದಾರೆ. ಅದೇ ರೀತಿ ಕೊಲ್ಲಾಪುರದ ಕುಸ್ತಿಪಟು ಯುವರಾಜ್ ಪಾಟೀಲ್ ಇವರು ಕೂಡ ಮೈದಾನ ಬರಬೇಕು. ಅದೇ ರೀತಿ 1ನೇ ನಂಬರ್ ಕುಸ್ತಿ ಕಾರ್ತಿಕ್ ಕಾಟೆ, karnataka ಕೇಸರಿ ಕಂಠೀರವ ಪ್ರಶಸ್ತಿಯನ್ನ ಪಡೆದಂತವರು ಹಾಗೂ karnataka ದ maharastra ದಲ್ಲಿ ಪ್ರಸಿದ್ಧಿಯನ್ನ ಪಡೆದಂತ ಕುಸ್ತಿಪಟು ಕಾರ್ತಿಕ್ ಕಾಟೆ ಇವರ ಎದುರಾಳಿಯಾಗಿ ಉದಯ್ ಕುಮಾರ್ hariyana ದ ಕುಸ್ತಿಪಟು ಉದಯ್ ಕುಮಾರ್ ಇವರು ಕೂಡ ಮೈದಾನ ಬರಬೇಕಾಗಿ.
ಹಾ ರೀ, ನೋಡ್ರಿ, ಕಾಲ್ ಹಿಡಿದ್ರೆ ಬಿಡಂಗಿಲ್ಲ ಅವ್ರು. ಹೇಳಿರ್ಲ, ಗಚ್ಚಿ ಗಚ್ಚದ್ರಿ ಕೈಯಾಗ ಗಚ್ಚ ತಮ್ಮ ಹೊರಗೋದ್ರೆ ಬಿಡಂಗಿಲ್ಲ ಅವ, ಯಾರು ಕೇಳಂಗಿಲ್ಲ. ಸದ್ವಾರಿ ಚಪ್ಪಾಳೆ ಬಿಡ್ಲ. ಹೌದಾ? ಇದು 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 ಕುಸ್ತಿ ಬೇಕಾಗಿರ್ತಕ್ಕಂಥ ಕದರು. ಆ ನಮ್ಮ ಕಲ್ಲಪ್ಪಣ್ಣ ಕುಸ್ತಿ ಆಸ್ತಿ ಅಂತ ಖ್ಯಾತಿ ಪಡೆದಿರ್ತಕ್ಕಂಥ ಶಿರೋಳದ ಹೆಮ್ಮೆ ಕುಸ್ತಿ ಪಡು karnataka ಕೇಸರಿ ಪ್ರಶಸ್ತಿ ವಿಜೇತರವರು. ಇನ್ನು ಅವ್ರ ಜೊತೆಗೆ ಕುಸ್ತಿ ಆಡ್ಸಕತ್ತಾರಲ್ರಿ, ಅವ್ರ ಬಗ್ಗೆ ಕುಂಬಾರ ಫಸ್ಟ್ ಟೈಮ್ ಮೈದಾನ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ ಹೆಚ್ಚು ಕಡಿಮೆ. ಅವ್ರ ನಮ್ಮ ಕುಸ್ತಿ ಒಳಗೆ ನಾವು ಕರ್ಣ ಅಂತ ಕರಿತೀವಿ, ದಾನಸೂರ ಕರ್ಣ ಅಂತೇಳಿ. ಯಾವ ಮೈದಾನಕ್ಕೆ ಹೋಗತ್ತಾರ ಅಲ್ಲಿ ಲೆಕ್ಕ ಇಲ್ಲ, 10,000, 20,000, 50,000 ಲೆಕ್ಕಿಲ್ಲ ಅಂತ ಸಾಕಷ್ಟು. ಈಗ ನಮ್ಮ ಮೈದಾನಕ್ಕೆ ಎಷ್ಟು ಕೊಟ್ಟಾರಂತ ಸಂಘಟಕರು ನಮ್ಗೆ ತಿಳಿಸಿಲ್ಲ, ಅದನ್ನ ಹೇಳಿಲ್ರಿ, ಅದನ್ನ ಹೇಳ್ಬಿಡ್ತೀವಿ ನೋಡ್ರಿ.
15,000 ರೂಪಾಯಿ ಕೊಟ್ಟಿರ್ತಾರೆ.
15,000 ರೂಪಾಯಿ ಇಲ್ಲೇ ಕೊಟ್ಟಾರ ಅಂದ್ರೆ ಚಪ್ಪಾಳೆ ತಟ್ರಿ. ಯಾಕಂದ್ರೆ ಆ ಕುಸ್ತಿ ಮೇಲೆ ಇರ್ತಕ್ಕಂಥ ಹುಚ್ಚು ಪ್ರೀತಿ ಅದು. ಅವ್ರು ಕುಂಡ್ರಾಕ್ ಬಿಡಂಗಿಲ್ರಿ, ಅದ್ರ ನಾವು ಕರೀಲಿಕೊಂಡು ಬರ್ತಾರ ಅಂದ್ರೆ ತಿಳ್ಕೊಂಡ್ಬಿಡ್ರಿ. ಕರ್ಲು ಬರ್ತಾರ, ನೀವು ಕರೀರಿ ಕರಿಯಲ್ಲಿ ಮೈದಾನ ನನ್ನ ಮನೆ ಅಂತ ತಿಳ್ಕೊಂಡ್ರೆ ಚಪ್ಪಾಳೆ ತಟ್ರಿ. ಯಾಕಂದ್ರೆ ಇಂಥ ಶ್ರೇಷ್ಠ ಗುಣವಂತ ನಾವು ಪಡ್ಕೊಂಡು ನಮ್ಮ ಕುಸ್ತಿ ಬದುಕೋತನ್ನೇ ಅಂತ ತಿಳ್ಕೊಂಡ್ರಿ ನಾವು. ಅಮಗೊಂಡ ಮನಗಂಡ ಕುಸ್ತಿ ಆಡ್ತಿ ಅಂತ ತಗೋ ಅಲ್ಲ, ಎಲ್ಲರ ಬರ್ದಿತ್ತಂದ್ರ ಹಾಳೆಲ್ಲ ಸಫಾಯಿ ಹಾಕಿದ್ರ ನೋಡ್ರಿ. ಎಷ್ಟೋ ಮಂದಿ ಬರೇ ಮುಂದಿನ ಕುಸ್ತಿ ನೋಡಕತ್ತೀರಿ, ಸೂರ್ಯನ ನೋಡೋವಾಗ ಚಂದ್ರನ ಕಳ್ಕೊಬೇಡ್ರಿ. ಹಾ, ಈಗ ಚಂದ್ರನಂತ ಕುಸ್ತಿ ನೋಡಿದವ ಸೂರ್ಯ ನೋಡ್ತಾ ಹೋಗೋ ಇಬ್ರು ಕಳ್ಕೊ ನಡಬರ್ಕಾಡ್ರಿ.
ಯುವರಾಜ್ ಪಾಟೀಲ್, ಯುವರಾಜ್.
ಯುವರಾಜ್ ಪಾಟೀಲ್ ಅವರು ಬರ್ತಾರ, ನಮ್ಮ ಜಮಖಂಡಿ ಹೆಮ್ಮೆಯ ಕುಸ್ತಿ ಪಟು. ಈ ಭಾಗದ ಜನರ ಹೃದಯ ಕತ್ತ ಹಳ್ಳಿಯ ಏನಪ್ಪಾ ಅಂದ್ರೆ ನಾವು ಗುಡಿಸಲಲ್ಲಿ ಹುಟ್ಟಿ ಅರಮನೆಯಲ್ಲಿ ಅರಳುವಂತ ಪ್ರತಿಭೆ ಯಾರು? ನಮ್ಮ ಗೋಪಾಲ. ಒಂದ್ಸರಿ ಚಪ್ಪಾಳೆ ತಟ್ರಿ. ಬಹಳ ಬಡತನದಿಂದ ಬೆಳೆದು ಬಂದಿರತಕ್ಕಂಥ ಕುಸ್ತಿ ಪಟು ಆತ. ನಿಮ್ಮೆಲ್ಲರ ಆಶೀರ್ವಾದ ಐತೆ ಅವ್ರ ಮೇಲೆ ಸದಾ.
ಹಲೋ, ಆ ನಮ್ಮ ಯುವರಾಜ ಬಂದೇ ಬಿಟ್ಟ. ಕರುನಾಡಿನ ಹೃದಯಗಳ ಚಪ್ಪಾಳೆ, ಪ್ರೀತಿಯ ಸ್ವಾಗತ ಕಡೆಗೆ.
ತೌಫಿಕ್ ಪಾರ್ಕ್ನಲ್ಲಿ ಮರಾಠ ಉದ್ಯಮದಲ್ಲಿ 21,000 ರೂಪಾಯಿ ಕೊಟ್ಟಿರ್ತಾರೆ. ಪಿಡಿಒ ಗ್ರಾಮ ಪಂಚಾಯತ್ ಸದಸ್ಯರು 25,000 ರೂಪಾಯಿ ಕೊಟ್ಟಿರ್ತಾರೆ. ಸುನೀಲ್ ಕಡ್ಲೆವಾಡಿ ಮೆಡಿಕಲ್ 15,000 ರೂಪಾಯಿ.
ಎತ್ತಿದ್ರ ಆಕಾಶ ಕಡೆಗೆ ಮಕ್ಕಳಾಕಿದ್ರೆ ಗೊತ್ತಿಲ್ಲ.
ಪ್ರವೀಣ್ ಹವಾಲ್ದಾರ್ 11,000 ರೂಪಾಯಿ.
ನೀವು ಕೂಗೋದು ಹೊಡಿತ ಬರೀ ಶಕ್ತಿ ಬರ್ಲಿ ಪೈಲ್ವಾನ್ರಿ. ಆ ಸಮಯದಾಗ ಚಪ್ಪಾಳೆ ಇಲ್ಲ, ಕೂಗಿಲ್ಲ, ಹಾಲು ಕುಡಿ
ಸತೀಶ್ ನೇರ್ಸುಗೊಂಡ ಸಾಕಿನ 15,000 ರೂಪಾಯಿ.
ಸುರೇಂದ್ರ ಹಾರಿ ಬರ್ದಂಗಾಗಿರ್ತೈತ್ರಿ ಕೂತದ.
ಕುಂಬಾರ ಹಾಲು ಉತ್ಪಾದಕ ಸಹಕಾರ ಸಂಘ ಕಮಿಟಿಯವರು 5,000 ರೂಪಾಯಿ. ಬಸವರಾಜ್ ಸಿಂಧೂರ್ 3,000 ರೂಪಾಯಿ. ವರ್ಧಮಾನ್ ನ್ಯಾಮಗೌಡ್ ಸಾಕಿನ ಆದಗೌಡ 5,000 ರೂಪಾಯಿ. ಶಾಂತಗೌಡ ಆದಗೌಡ ಪಾಟೀಲ್ ಸಾಕಿನ ಚಿಕ್ಕ 5,000 ರೂಪಾಯಿ. ನಾಗಪ್ಪ ಯಲ್ಲಪ್ಪ ಸೊನ್ನ 5,000 ರೂಪಾಯಿ. ಪಾಲಿ ಸಿರೋಲ್ ಸಾಕಿನ ಸಣ್ಣ 5,000 ರೂಪಾಯಿ. ಕರಿಯಪ್ಪ ಸಿರ್ಸಲ್ ಬಂಟೂರ್ ಪ್ರಗತಿಪರ ರೈತರು 5,000 ರೂಪಾಯಿ. ನಿಂಗಪ್ಪನ ಕುಂದ್ರಿಗೆ 15,000 ರೂಪಾಯಿ. ಮೇಹುಲ್ ದೇಸಾಯಿ ಸರ್ಕಾರ ಸಾಕಿನ ಹಳಿಂಗ 5,000 ರೂಪಾಯಿ. ಶ್ರೀಮಂತ್ ಸಿದ್ದಾಪುರ್ 1,000 ರೂಪಾಯಿ.
ಮುಂದಿನ ಕುಸ್ತಿಗೆ ಆಶೀರ್ವಾದವನ್ನ ಮಾಡೋದಕ್ಕೆ ನಮ್ಮ ವೇದಿಕೆಯನ್ನು ಅಲಂಕರಿಸಿದ ಎಲ್ಲ ಗೌರವಾನ್ವಿತರು ನಾವು ದಯವಿಟ್ಟು ಏನಪ್ಪಾ ಮುಂದಿನ ಕುಸ್ತಿಗೆ ವೇದಿಕೆಯನ್ನು ಅಲಂಕರಿಸಿ ಎಲ್ಲಾ ಗೌರವಾನ್ವಿತರು ಆಶೀರ್ವದಿಸಿ, ಜೊತೆಗೆ ನಮ್ಮ ನಿಂಗಪ್ಪಣ್ಣ ಕುಂದ್ರಿಗೆ ಅವರಿಗೆ ಏನಪ್ಪಾ ಅಂದ್ರ ಈ ಕುಸ್ತಿಗೆ ಸಾಕಷ್ಟು ಕರ್ಣನಂತೆ ಸಹಕಾರ ನೀಡತಕ್ಕಂಥವ್ರಿಗೆ ಒಂದೇನಪ್ಪ ಅಂದ್ರೆ ಸತ್ಕಾರ ಇದೆ, ಕಿರು ಸತ್ಕಾರದಲ್ಲಿ ಮಾಡಿ ಆ ಆಶೀರ್ವದಿಸಿ ಹೋಗ್ಬೇಕಂತೇಳಿ ವೇದಿಕೆ ಕೇಳ್ಕೊತೀವಿ.
ಹನುಮಂತ್.
ಶ್ರೀ ಬಸವೇಶ್ವರ ಗಜಾನನ ಅಭಿವೃದ್ಧಿ ಸಂಘದ ಸರ್ವ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಕೂಡಿ ಈ ವೇದಿಕೆ ಮೇಲಿರ್ತಕ್ಕಂತಹ ಅತಿಥಿ ಮಹೋದರನ್ನ ಒಂದು ಮೈದಾನಕ್ಕೆ ಬರಮಾಡಿಕೊಂಡು ಹೋಗಬೇಕೆಂದು ಕೇಳ್ಕೊಳ್ತಾ ಇದ್ದೇನೆ.
ಆ ಒಂದು ಕಾರ್ಯಕ್ರಮದಲ್ಲಿ ವಸ್ತಾರಿಲ್ಲ ನೋಡೋಣ, ನಿರ್ಣಾಯಕ ಈ ಒಂದು ಕುಸ್ತಿಯಲ್ಲಿ ಅಮಗೊಂಡ ವಿಜಯಶಾಲಿ ನಿರ್ಣಾಯಕರ ನಿರ್ಣಯ.